ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. After a long time ಮತ್ತೆ ನನ್ನ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನನಗೆ ಸ್ವಲ್ಪ ಟೈಮ್ ಇಲ್ದಲೇ ಇರೋದ್ರಿಂದ ಡ್ಯೂ ಟು ಸಮ್ ರೀಸನ್ಸ್ ಅಂತಲೇ ಹೇಳ್ಬೋದು, ಸ್ವಲ್ಪ ವ್ಲಾಗ್ ಮಾಡೋದಕ್ಕೆ ತುಂಬಾ ಲೇಟ್ ಆಗ್ತಾಯಿದೆ. ಮಾಡ್ಕೊಂಡಿರೋಂಥ ವ್ಲಾಗ್ಸ್ನೇ ನಾನು ಇನ್ನೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಎಷ್ಟೊಂದು ವ್ಲಾಗ್ಸ್ ಹಾಗೇ ಇದೆ. ವೀಡಿಯೋ ಏನೋ ಮಾಡ್ಕೊಂಬಿಡ್ತೀನಿ, ಬಟ್ ವ್ಲಾಗ್ನ ಎಡಿಟಿಂಗ್ ಮಾಡಿ ಹಾಕೋದು ಯೂಶ್ವಲಿ ಯೂಟ್ಯೂಬ್ ಚಾನಲ್ ಮಾಡೋರಿಗೆ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅಂದ್ಬಿಟ್ಟು. ಬಟ್ ನನಗಿರುವಂಥ ಒಂದು ಸ್ವಲ್ಪ ಕೆಲಸದ ಪ್ರೆಷರಲ್ಲಿ ನನಗೆ ವ್ಲಾಗ್ಸ್ ಮಾಡ್ಕೊಂಡಿದ್ರು ಕೂಡ ನನಗೆ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಇನ್ನು ವಿಡಿಯೋ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸೊ ಒಂದು ಫ್ಯಾಮಿಲಿ ವೆಡ್ಡಿಂಗ್ ಇತ್ತು, ಅಂದರೆ ನಮ್ಮ ಅಮ್ಮನ ಸೈಡ್ ರಿಲೇಷನ್ನು, ನಮ್ಮ ಅಮ್ಮವರ ಚಿಕ್ಕಮ್ಮನ ಮಗ, ಅವ್ರ ಮಗಂದು ಮದುವೆ ಇದ್ದಿದ್ದು ಮದ್ದೂರಲ್ಲಿ. ಸೊ ಹಾಗಾಗಿ ಅರ್ಲಿ ಮಾರ್ನಿಂಗ್ಗೆ ಹೊರಟ್ವಿ. ಆ್ಯಕ್ಚುಲಿ ರಿಸೆಪ್ಷನ್ ಥರ ಅವ್ರೇನು ಮಾಡಿಲ್ಲ, ಧಾರೆ ಮತ್ತು ರಿಸೆಪ್ಷನ್ ನಿಲ್ಲಿಸೋ ಟೈಮಿಂಗ್ಸ್ ಎಲ್ಲ ಒಂದೇ ಇತ್ತು. ಧಾರೆ ಆಗಿದ ತಕ್ಷಣ ರಿಸೆಪ್ಷನ್ಗೆ ನಿಲ್ಲಿಸೋ ರೀತಿ. ಸೊ ಒಂದೇ ದಿವಸ ಆಗಿರೋದ್ರಿಂದ ಅರ್ಲಿ ಮಾರ್ನಿಂಗೇ ಬರಬೇಕಾಗಿತ್ತು ಧಾರೆ ಟೈಮಿಗೆ ಕರೆಕ್ಟಾಗಿ. ಮದ್ದೂರ ಹತ್ರ ಇದ್ದಿದ್ದು ಮದುವೆ ಬಂದು. ಮತ್ತು ಈ ಜಾಗ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದೆಲ್ಲ ದೇವಸ್ಥಾನದಲ್ಲಿ ಇರುವಂಥ ಒಂದು ಚೌಟ್ರಿ ನೋಡಿ, ಇದೆ ದವ್ ದೇವಸ್ಥಾನ, ಬೊಮ್ಮಲಿಂಗೇಶ್ವರ ದೇವಸ್ಥಾನ ಇದು. ತುಂಬಾ ಚೆನ್ನಾಗಿದೆ, ಸುತ್ತ ಎಷ್ಟು ಚೆನ್ನಾಗಿತ್ತು. ಮತ್ತು ಎಲ್ಲ ಹೊಲ ಪ್ರದೇಶ ಥರ ಅದನ್ನು ಕೂಡ. ಇನ್ನು ನಾವು ಬಂದಿರೋಂಥ ಟೈಮಿಗೆ ಹುಡುಗಿಗೆಲ್ಲ ಫೋಟೋಶೂಟ್ ನಡೀತಾ ಇತ್ತು, ಆ ಕಡೆ ಎಲ್ಲ ಮಾಡ್ತಾಯಿದ್ರು. ಇನ್ನು ಬಂದ ತಕ್ಷಣ ಟಿಫನ್ ಮಾಡಿ ಅಂತ ಹೇಳಿ ಕಳಿಸಿದ್ರು. ಟಿಫನ್ ಮುಗಿಸ್ಕೊಂಡ್ವಿ. ಇನ್ನು ನಾವೆಲ್ಲ ಬೆಂಗಳೂರಿಂದ ಒಂದು ಕಾರಲ್ಲಿ ಬಂದಿದ್ವಿ. ಇನ್ನು ಊರಿಂದ ನಮ್ಮ ಮಾವನ ಜೊತೆ ನಮ್ಮ ಅವ್ವ ಅವರೆಲ್ಲ ಬರ್ತಾಯಿದ್ರು, ನಮ್ಮ ಅಕ್ಕ ಎಲ್ಲ. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಬೆಳಗ್ಗೆನೇ ಬಂದಿದ್ರಿಂದ ಸಿಕ್ಕಾಪಟ್ಟೆ ಚಳಿ ಇತ್ತು, ಬಟ್ ಆ ಒಂದು ಊರಲ್ಲಿ ಬಿಸಿಲು ಚೆನ್ನಾಗಿ ಬರ್ತಿತ್ತು. ಅದೇ ಏನೋ ಒಂಥರ ಖುಷಿ ಚಳಿಗೆ ಬಿಸಿಲು ಬಂದರೆ. ಇನ್ನು ಈ ಸ್ಯಾರಿ ನಾನು ವೇರ್ ಮಾಡಿರೋದು ಬಂದು ನಮ್ಮ ಅಮ್ಮಂದು. ನಾನು ಬ್ಲೌಸ್ ಮಿಕ್ಸ್ ಮ್ಯಾಚ್ ಮಾಡಿಕೊಂಡು ಉಟ್ಕೊಂಡಿರೋದು, ಅಂದರೆ ಅದಕ್ಕೂ ಕೂಡ ಪಿಂಕ್ ಕಾಂಬಿನೇಷನ್ ಬ್ಲೌಸೇ ಆಗಿರೋದ್ರಿಂದ ಇದನ್ನೇ ವೇರ್ ಮಾಡಿದ್ದೀನಿ. ಎಷ್ಟೇ ಆಗಲಿ ಅಮ್ಮದಿರ ಸೀರೆ ಅಂದರೆ ಯಾವ ಹೆಣ್ಮಕ್ಳು ತಾನೇ ಬಿಡ್ತಾರೆ, ಎಲ್ಲ ಜಮಾಯಿಸೋದನ್ನೇ ಕೆಲಸ. ಯಾವ್ದಾರ ಒಂದು ಸ್ಯಾರಿ ಇಷ್ಟ ಆಯಿತು ಅಂದರೆ ಬ್ಲೌಸ್ನ ಮಿಕ್ಸ್ ಮ್ಯಾಚ್ ಮಾಡ್ಕೊಳ್ಳೋದು, ಉಟ್ಕೊಳ್ಳೋದು. ಸೊ ಇದು ನಮ್ಮಮ್ಮನೂ ಕೂಡ ಸೇಮ್ ಕಾಂಟ್ರಾಸ್ಟಲ್ಲೇ ಅವತ್ತು ಕೂಡ ಉಟ್ಟಿದ್ದು. ಹಾಗೆ ಇನ್ನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ನೋಡೋದಕ್ಕೆ ಚಿಕ್ಕ ದೇವಸ್ಥಾನ, ಬಟ್ ಒಳಗಡೆ ವಿಗ್ರಹಕ್ಕೆ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇದು. ಕೆಳಗಡೆ ಇರುವಂಥದ್ದು ಬೆಣ್ಣೆ ಅಲಂಕಾರ ಮಾಡಿದಾರಲ್ಲ, ಅದು ಉದ್ಭವ ಮೂರ್ತಿ. ಹಾಗೆ ಇದು ಪ್ರತಿಷ್ಠಾಪನೆ ಮಾಡಿರುವಂಥ ಮೂರ್ತಿ. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಪೂಜೆ ಮಾಡಿಕೊಟ್ರು. ದೇವಸ್ಥಾನದ ಮುಂದೆನೇ ದಾರ ಕೊಡಬೇಕು ಅನ್ನೋದು ಹರಕೆ ಆಗಿತ್ತಂತೆ, ಹಾಗಾಗಿ ಇದೇ ಒಂದು ಊರಲ್ಲಿ ಮದುವೆ ಇದ್ದಿದ್ದು. ಸೊ ಮದುವೆ ಎಲ್ಲ ತುಂಬಾ ಚೆನ್ನಾಗಿತ್ತು, ಬಟ್ ಧಾರೆ ಮುಹೂರ್ತಕ್ಕೆ ಇನ್ನೂ ಕೂಡ ಟೈಮ್ ಇತ್ತು. ಅಷ್ಟರಲ್ಲಿ ಇದ್ದೇ ಇರುತ್ತಲ್ಲ ನಮ್ಮ ಹುಡುಗಿರಿಗೆ ಸುತ್ತ ಒಂದು ರೌಂಡ್ ಹಾಕೋದು, ಎಲ್ಲಿ ಚೆನ್ನಾಗಿ ಕಾಣುತ್ತೋ ಅಲ್ಲಿ ಒಂದೆರಡು ಫೋಟೋ ತೊಗೊಳೋದು. ಸೊ ಹಾಗಾಗಿ ಅಶ್ವಿನಿ ನಂದೊಂದೆರಡು ಫೋಟೋ ತೆಗಿಯೋಕ ಅಂತ ಹೇಳ್ತಾ ಇದ್ಲು. ಅದಕ್ಕೆ ದೇವಸ್ಥಾನದ ಹಿಂಭಾಗದಲ್ಲಿ ಈ ಥರ ದಾಸವಾಳದ ಗಿಡ ಈ ಥರ ಎಲ್ಲ ಚೆನ್ನಾಗಿತ್ತು, ಹೂವೆಲ್ಲ ಬಿಟ್ಟಿತ್ತು. ಸೊ ಅದೇ ಒಂದು ಜಾಗದಲ್ಲಿ ನೋಡಿ ತೆಗಿಯೋಣ ಅಂದ್ಬಿಟ್ಟು ಒಂದೆರಡು ಫೋಟೋ ತೊಗೊಂಡ್ವಿ. ಚೆನ್ನಾಗಿ ಬಂದಿದೆ ಫೋಟೋಸ್ ಕೂಡ.
ನಿಂತ್ಕೋ ಅಲ್ಲೇ, ಚೆನ್ನಾಗಿ ಕಾಣಿಸ್ತಿತ್ತು. ಹಾ, ಬಂದೆ ಬಂದೆ. ಹಂಗ್ ಅಲ್ಲೇ ಕಡೆ. ಇನ್ನು ನಾವು ನಮ್ಮ ಮಾವವ್ರು ಇನ್ನೂ ಬಂದಿಲ್ವಲ್ಲ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಇನ್ನೂ ಕೂಡ ಒಂಬತ್ತುವರೆ ಹತ್ತುವರೆಗೆ ಇದ್ದಿದ್ದು ಧಾರೆ ಮುಹೂರ್ತ. ಸೊ ಹಾಗೆ ನಮ್ಗೆ ಕೂಡ ಟೈಮ್ ಪಾಸ್ ಆಗ್ತಿರ್ಲಿಲ್ಲ. ಏನೋ ಒಂದು ಮಾತಾಡಬೇಕಲ್ಲ ಟೈಮ್ ಪಾಸ್ಗೆ, ಮಾತಾಡ್ಕೊಂಡು ಕೂತಿದ್ವಿ.
ನಿನ್ನೆ ಬಿಗ್ ಬಾಸ್ ನೋಡಿಲ್ಲ, ಇವತ್ತು ನೋಡಿಲ್ಲ. ಈಗ ಇಲ್ಲಿ ಕುತ್ಕೊಂಡು ನೋಡೋಣ ಅಂದರೆ ಯಾವುದೋ ಹಳ್ಳಿಗೆ ಬಂದ್ಬಿಟ್ಟಿದ್ದೀವಿ. ಜಿಯೋ ಹಾಟ್ಸ್ಟಾರ್ ಓಪನ್ನೇ ಆಗ್ತಾ ಇಲ್ಲ. ಇಲ್ಲಿ ಪರಿಸ್ಥಿತಿ ಏನಾಗಿದೆಯೋ ಏನೋ, ನಾವು ನೋಡಿಲ್ಲ ಅನ್ನೋ ಕಾರಣಕ್ಕೆ ಅಷ್ಟೇ.
ಹ್ಮ್ ಊರಿಗೆಲ್ಲ ಒಂದ್ ಚಿಂತೆ ಆದ್ರೆ ಬಿಗ್ ಬಾಸ್ ನೋಡೋದೊಂದ್ ಚಿಂತೆ, ಇವ್ರ ಇವ್ರಿಗೊಂಥರ ಚಿಂತೆ.
ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ ಬೇಕು ಗುರು.
ಹ್ಮ್ ಏನೇನು ನೋಡಿಲ್ಲ.
ನೋಡಿ
Bigg Boss addicted
family
family.
ಅಡುಗೆ ಮಾಡ್ತಾ ಇರಿ, ಬಿಗ್ ಬಾಸ್ ನೋಡಿ. ಪಾತ್ರೆ ತೊಳೀರಿ, ಬಿಗ್ ಬಾಸ್ ನೋಡಿ. ಮನೆ ಒರೆಸಿ, ಬಿಗ್ ಬಾಸ್ ನೋಡಿ.
ರಿಪೀಟ್ ಆದ್ರೂ ನೋಡೋದು.
ಈಗಲೇ ಈ ಈ ಥರನೇ ನೋಡೋದು ಬಿಗ್ ಬಾಸ್. ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು.
ಸೊ ಟೈಮ್ ಪಾಸ್ಗೆ ಬಿಗ್ ಬಾಸ್ ಬಗ್ಗೆ ಮಾತಾಡ್ಕೊಂಡು ಕೂತಿದ್ವಿ. ಬಿಗ್ ಬಾಸ್ ನೋಡೇ ಇರಲಿಲ್ಲ ಅಂತ ಅಂದ್ಬಿಟ್ಟು. ಸೊ ಬಿಗ್ ಬಾಸ್ ಬಂದಾಗಿದ್ದನೂ ಅದಕ್ಕೆ ಅಡಿಕ್ಟ್ ಆಗೋ ರೀತಿ ಆಗಿಬಿಟ್ಟಿದೆ. ಒಂದು ದಿವಸ ನೋಡಿಲ್ಲ ಅಂದ್ರೂ ನೋಡೋಣ ಯಾವಾಗ ನೋಡ್ತೀವೋ ಏನೋ ಅನ್ನೋ ಥರ ಅನಿಸ್ತಾನೆ ಇರುತ್ತೆ. ಎಸ್ಪೆಷಲಿ ವೀಕೆಂಡಲ್ಲಿ ಬರೋ ಅಂಥ ಶನಿವಾರ ಭಾನುವಾರದ ಎಪಿಸೋಡ್ ಅಂತೂ ಮಿಸ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಎನಿವೇ ನಾವು ನೋಡಿರ್ಲಿಲ್ವಲ್ಲ, ಅದ್ರ ಬಗ್ಗೆನೇ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕೂತಿದ್ವಿ. ಸೊ ಅಷ್ಟರಲ್ಲಿ ಕರೆಕ್ಟಾಗಿ ಟೆನ್ ತರ್ಟಿ ಆಯಿತು. ಧಾರೆ ಮುಹೂರ್ತ ಕೂಡ ನಿಯರ್ಲಿ ಬಂದಿದ್ದರಿಂದ ಇನ್ನು ತಾಳಿ ಕಟ್ಸೋಕ್ಕೆ ಹುಡುಗ ಹುಡುಗಿನೆಲ್ಲ ನಿಲ್ಲಿಸಿದ್ರು. ಸೊ ಅದೇ ಟೈಮ್ಗೆ ನಮ್ಮ ಮಾವವರು ನಮ್ಮ ಅವ್ವ ಎಲ್ಲ ಕೂಡ ಬಂದರು. ಇನ್ನು ಇದು ಬಂದು ಲವ್ ಕಮ್ ಅರೇಂಜ್ ಮ್ಯಾರೇಜ್ ಆಗ್ತಾ ಇರೋದು. ಸೊ ಹುಡುಗ ಹುಡುಗಿಗೆಲ್ಲ ಒಳ್ಳೇದಾಗಲಿ. ಸೊ ಫೈನಲಿ ತಾಳಿ ಕಟ್ಟಿದ ಹುಡುಗ. ಸೊ ಮದುವೆ ಮುಗೀತು. ಅಲ್ಲಿ ನಿಂತಿದ್ದವರೆಲ್ಲ ಹುಡುಗನ ಫ್ರೆಂಡ್ಸು ಎಸ್ಪೆಷಲಿ ತಮಾಷೆ ಮಾಡ್ತಾಯಿದ್ರು, ಇನ್ನು ಆಗೋಯ್ತು ಮುಗೀತು ಬಿಡು ನಿನ್ನ ಕತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೂ ನಗು ಬರ್ತಿತ್ತು. ಇನ್ನು ದಾರ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸಿ ಊಟ ಎಲ್ಲ ಮಾಡಿದ್ವಿ. ಊಟ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಅಡುಗೆ ಅಂತೂ ಸೂಪರಾಗಿತ್ತು.
ನೋಡು ಹೆಂಗ್ ಕೂತ್ಕೊಂಡ್ಬಿಡ್ತು. ಆಯ್ತು, ನೀನ್ ಹೋಗ್ ನಿನ್ ತಮ್ಮನ್ ಜೊತೆ, ನೀನ್ ಹೋಗು, ನಾವ್ ಹೋಯ್ತೀವಿ. ನೀವು ಶನಿವಾರ ಬರ್ತೀರಲ್ಲ ಬನ್ರಿ.
ಹೋಗಮ್ಮ ನಿಮ್ಮ ಅಣ್ ಹೋಗಮ್ಮ ನಿಮ್ ಬ್ರದರ್ ಕಾರ್ಗೆ ಕಾರಲ್ಲೇ ಹೋಗಮ್ಮ.
ಅಯ್ಯೋ ಪಾಪ, ಹೋಗು.
ಮೂರೇ ಜನ ಆಗೋಗ್ಬಿಡ್ತಾರಂತೆ ಪಾಪ. ಇಲ್ಲ.
ಅಲ್ಲೋಡು ಇರ್ಮಾಮ. ಆಯ್ತು, ಹೇಳ್ತೀನಿ ಇರೋ ಅವ್ರಿಗೆ.
ಇನ್ನು ನಮ್ಮ ಮಾವ ಹೊಸ ಕಾರ್ ತೊಗೊಂಡಿರೋ ಅಂಥದ್ದು ಇದು. ಹೊಸ ಕಾರಲ್ಲಿ ಬಂದಿರೋವಂಥ ಫಸ್ಟ್ ಫಂಕ್ಷನ್ನು. ಹಂಗೆ ಅದಕ್ಕೆ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ನಾವು ನೋಡಿರಲಿಲ್ಲ. ಸೊ ಹಾಗೆ ನೋಡ್ತಾ ಇದ್ವಿ, ತುಂಬ ಚೆನ್ನಾಗಿದೆ ಅಂತಲೂ ಕೂಡ ಹೇಳಿದ್ವಿ. ಒಂದು ರೌಂಡ್ ಕರ್ಕೊಂಡು ಹೋಗ್ತೀವಿ ಅಂತ ಅಂದಿದ್ದಕ್ಕೆ ನಮ್ಮಮ್ಮ ಹತ್ತು ಕೂತ್ಕೊಂಡ್ಬಿಟ್ರು. ನಮ್ಮ ಮಾವ ಊರಿಗೆ ಬನ್ನಿ ಊರಿಗೆ ಬನ್ನಿ ಅಂತ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಿದ್ರು. ಸೊ ಬಂದಾಗೆಲ್ಲ ಅದೇ ಕತೆನ, ನಾವು ಹೋಗ್ತೀವಿ ಮನೆಗೆ, ನಮಗೂ ರೆಸ್ಟ್ ರೆಸ್ಟ್ ಆಗಲಿ ಅಂತ ಅದನ್ನೇ ಹೇಳ್ತಾ ಇದ್ವಿ. ಬಟ್ ಕೇಳ್ತಾ ಇರಲಿಲ್ಲ. ನಮ್ಮಮ್ಮ ಹೋಗಿ ಅಚ್ಚುಕಟ್ಟಾಗಿ ಕೂತ್ಕೊಂಡೇ ಬಿಡೋದು ಆ ಕಾರೊಳಗೆ. ಆಮೇಲೆ ಅದಕ್ಕೆ ತಮಾಷೆ ಮಾಡ್ತಾಯಿದ್ವಿ ನಾನು ನಮ್ಮ ಆಂಟಿ ಎಲ್ಲ ಸೇರಿಕೊಂಡು. ಇನ್ನು ಊರ ಹತ್ರನೇ ಇರೋದ್ರಿಂದ ಊರಿಗೆ ಹೋದ್ವಿ. ಅವ್ರ ಅಂದರೆ ನಮ್ಮ ಚಿಕ್ಕ ಮಾವ ಅವರ ಊರು. ಸೊ ನೋಡಿರ್ತೀರ ವೀಡಿಯೋದಲ್ಲೆಲ್ಲ. ಇನ್ನು ಹೋಗಿದ ತಕ್ಷಣನೇ ಇನ್ನು ಕೇಳಬೇಕಾ, ಬಿಗ್ ಬಾಸ್ ಹಾಕೊಂಡು ನೋಡಿದ್ದೆ ಕತೆ. ಆ್ಯಕ್ಚುಲಿ ರೇಷ್ಮೆ ಸೀರೆ ಎಲ್ಲ ಉಟ್ಕೊಂಡು ಹೋಗಿದ್ರಿಂದ ಅಲ್ಲೇ ಅದರ ರೂಮಲ್ಲಿ ಚೇಂಜ್ ಮಾಡ್ಕೊಳ್ಳೋಣ ಕೀ ಇಸ್ಕೊಂಡು ಅಂತ ಅಂದ್ಕೊಂಡು ಡ್ರೆಸ್ ಎಲ್ಲ ತಂದಿದ್ವಿ. ಬಟ್ ಅದು ಇಲ್ಲಿಗೆ ಬಂದು ಡ್ರೆಸ್ ಚೇಂಜ್ ಮಾಡ್ಕೊಳಂಗಾಯಿತು. ಸೊ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ವಿ. ಅದಾದಮೇಲೆ ಅಡುಗೆ ಮಾಡ್ತೀವಿ ಅಂದರು. ನಮ್ಮ ಅಕ್ಕನೇ ಅಡುಗೆ ಎಲ್ಲ ಮಾಡಿದ್ರು. ಊಟ ಮಾಡಿಕೊಂಡು ಇನ್ನು ಸಂಜೆಗೆ ನಾವು ಹೊರಟ್ವಿ ಬೆಂಗಳೂರು ಕಡೆ. ಸೊ ಇದಿಷ್ಟ ಆಗಿತ್ತು ಅವತ್ತಿನ ದಿವಸದ ವ್ಲಾಗು. ಇನ್ನು ನಮ್ಮ ಯಜಮಾನ್ರೇನೋ ತಮಾಷೆ ಮಾಡ್ತಾಯಿದ್ರು, ಮದುವೆಗೆ ಅಂತ ಬಂದ್ಬಿಟ್ಟು ಇಲ್ಲಿ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ತಿನ್ಕೊಂಡು ಹೋಗಂಗಾಯಿತು, ಎಲ್ಲ ನಿಮ್ಮಿಂದನೇ ಅಂತ ಏನೋ ರೇಗಿಸ್ತಾಯಿದ್ರು. ಅದಕ್ಕೆ ನಾನು ತಮಾಷೆ ಮಾಡ್ತಾಯಿದ್ದೆ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ಬೇಕಾಗತ್ತೆ ಕೆಲವೊಂದ್ಸತಿ, ಏನೂ ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಬೆಂಗಳೂರು ಕಡೆ ಹೊರಟ್ವಿ. ಅಲ್ಲಿ ಟ್ರಾಫಿಕಲ್ಲಿ ಒಂದು ಕಡೆ ಸಿಗ್ನಲ್ನಲ್ಲಿ ನಿಂತಿದ್ವಿ. ಅಲ್ಲಿ ಗಾರ್ಮೆಂಟ್ಸ್ ಬಿಡುವಂಥ ಟೈಮ್ ಪೀಣ್ಯ ಕಡೆ ನೋಡ್ತಿರ್ಬೋದು, ಒಂದು ಸೊಪ್ಪಿಂದು ಗಾಡಿ ಇಟ್ಕೊಂಡಿದ್ರು. ನಾವು ನೋಡ್ತಿದ್ದಂಗೆನೇ ಅಷ್ಟು ತುಂಬ ಇದ್ದಿದ್ದು, ಏಕ್ದಮ್ ಒಂದು not even ಒಂದು ಟೆನ್ ಮಿನಿಟ್ಸ್ ಒಂದು ಟ್ರಾಫಿಕ್ ಬಿಡೋವಂಥ ಟೈಮ್ ಅಷ್ಟರಲ್ಲೇ ಎಲ್ಲ ಸೊಪ್ಪನ್ನು ಫುಲ್ ಹೋಲ್ಸೇಲಾಗಿ ಖಾಲಿ ಮಾಡ್ತಿದ್ದ. ಅಂದರೆ ಅಷ್ಟು ಜನ ಹೆಂಗಸರು ಅಲ್ಲಿ ತಗೊಳ್ತಾಯಿದ್ರು ಸೊಪ್ಪನ್ನೆಲ್ಲ. ಸೊ ಅದನ್ನೇ ನೋಡಿ ಅದೇ ಅನ್ಕೊತಾ ಇದ್ವಿ, ಈ ಥರ ಗ ಜಾಗದಲ್ಲಿ ಬಂದು ನಿಂತ್ಕೊಂಡ್ಬಿಟ್ರೆ ಸಾಕು, ವ್ಯಾಪಾರ ಮಾಡೋರಿಗೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಆಗಿತ್ತು ಅವತ್ತಿನ ದಿವಸದ ವ್ಲಾಗ್. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Until then, thanks for watching.